ಎಲ್ಲ ಮಕ್ಕಳಿಗೂ, ನಮ್ಮ ಆಶಾಕಿರಣ ಸಂಸ್ಥೆಯಲ್ಲಿರುವಂಥ ಎಲ್ಲ ಮಕ್ಕಳಿಗೂ ಕೂಡ ಒಂದು ಒಳ್ಳೆ ವಿಶಸ್ಸನ್ನು ಹೇಳ್ತಾ, ನಿಮ್ಮ ಆರೋಗ್ಯ ಚೆನ್ನಾಗಿರಲಿ ಅಂತ ಹೇಳ್ತಾ, ನಮ್ಮ ಕಾಂತರಾಜ ಸರ್ಕಲ್ ಇರುವಂಥ ಒಂದು ಮೇಘರಾಜ್ ಸರ್ ಅವರು ನಡ್ಸ್ಕೊಂಡು ಹೋಗ್ತಾ ಇರುವಂಥ ಒಂದು ಆಶಾಕಿರಣ ಬುದ್ಧಿಮಾಂದ್ಯ ಮಕ್ಕಳ ಆಶ್ರಮದಲ್ಲಿ ಇವತ್ತೆಲ್ಲ ನಾವು ಸೇರಿದ್ವಿ. ವಿಶೇಷತೆ ಏನಂತಂದರೆ, ಇಲ್ಲಿ ಒಂದೇನೋ ಒಂದು ನಮ್ಮ ಒಂದು ಸಣ್ಣದಾದಂಥ ಒಂದು ಕೊಡುಗೆ, ಬೆಡ್ಗಳು ಕೊಡುವಂಥದ್ದು, ಮಲ್ಕೊಳ್ಳಿಕ್ಕೆ ಮ್ಯಾಟ್ರಸಸ್ ಕೊಡುವಂಥದ್ದನ್ನು ನಾವಿಲ್ಲಿ ಹಮ್ಮಿಕೊಂಡಿದ್ವಿ. ಸಾರ್ ಅವ್ರು ಹೇಳ್ತಾ ಇದ್ರು, ಈಗಾಗಲೇ ನಿಮ್ಗೇನಾದರೂ ಕನಸು ಬೀಳುತ್ತಾ ಅಂತ ಒಂದು ವಿಷಯವನ್ನು ತಿಳಿಸಿದ್ರು. ಈ ಸೋಷಿಯಲ್ ಸೆಕ್ಟ್ರಲ್ಲಿ ಕಾಮನ್ ಆಗಿ ಒಂದು ಎರಡು ವಿಶೇಷತೆ ಇದೆ ಸರ್, ಅದು ನಿಮಗೂ ಗೊತ್ತಿದೆ. ಏನಂತಂದರೆ, ಈ ಒಂದು ಪ್ರತಿಯೊಬ್ಬರಿಗೂ ಹೃದಯ ಅನ್ನೋದಿರುತ್ತೆ, ಹಾರ್ಟ್ ಇರುತ್ತೆ, ಮನಸ್ಸಿರುತ್ತೆ. ಕೆಲವರ ಆ ಮನಸ್ಸಿನಲ್ಲಿ ಆ ಹಾರ್ಟಲ್ಲಿ ಏನಪ್ಪ ಅಂತಂದರೆ ತುಂಬ ಈಗೋ ತುಂಬಿಕೊಂಡಿರುತ್ತೆ, ಆ ತುಂಬ ಆಸೆಗಳೇ ತುಂಬಿಕೊಂಡಿರುತ್ತೆ, ನೀಡ್ಗಿಂತ ವಾ ವಾಂಟ್ಸೇ ತುಂಬಿಕೊಂಡಿರ್ತವೆ. ಸೊ ಅವಶ್ಯಕತೆಗಿಂತ ಇನ್ನೂ ಲಕ್ಸುರಿ ಲೈಫೇ ತುಂಬಿಕೊಂಡಿರುತ್ತೆ. ಅದು ಬೇಕು ಇದು ಬೇಕು, ಆಸೆ ನಿಲ್ಲೋದೇ ಇಲ್ಲ. ಸೊ ಆ ಥರ ಇರ್ಬೇಕಂತಂದ್ರೆ ದ್ವೇಷ, ತಾರತಮ್ಯ ಆ ಥರ ಎಲ್ಲ ಕೂಡ ಈ ತುಂಬ್ಕೊಂಬಿಟ್ಟಿರುತ್ತೆ. ಬಟ್ ಆದರೆ ನಾನು ಹಲವಾರು ನಾನು ನೋಡಿದಾಗ ಈ ಸೋಷಿಯಲ್ ಸೆಕ್ಟ್ರಲ್ಲಿ ಕೆಲಸ ಮಾಡುವಂಥವ್ರ ಹೃದಯ ಹೆಂಗಂತಂದ್ರೆ, ಅದೊಂದು ಕೊಟೇಶನ್ ಇದೆ ಸರ್. ಏನು ಕೊಟೇಶನ್ ಅಂತಂದ್ರೆ ಬ್ಲೀಡಿಂಗ್ ಹಾರ್ಟ್ ಅಂತ ಕರೀತಾರೆ. ಬ್ಲೀಡಿಂಗ್ ಹಾರ್ಟ್ ಅಂದ್ರೆ ಹಾರ್ಟ್ ಅಂತಂದ್ರೆ ಬೇರೆ ಒಬ್ರು ನೋಡಿದಾಗ, ಪರಿಸ್ಥಿತಿ ನೋಡಿದಾಗ ಹಾರ್ಟ್ ಬ್ಲೀಡ್ ಆಗುತ್ತೆ ಅಂತ ಹೇಳ್ತಾರೆ. ಅಂದ್ರೆ ಅವರ ಒಂದು ಕಷ್ಟಕ್ಕೆ, ಪರಿಸ್ಥಿತಿಗೆ ಸ್ಪಂದಿಸುವಂಥ ಹೃದಯವನ್ನ ಸೋಷಿಯಲ್ ಸೆಕ್ಟ್ರಲ್ಲಿ ಕೆಲಸ ಮಾಡೋರು ಹೊಂದಿರ್ತಾರೆ ಅಂತ ಸುಮಾರು ಸಂಘ ಸಂಸ್ಥೆಗಳವರು ಎಲ್ಲರೂ ಈ ಒಂದು ಈ ಒಂದು ಸೆಕ್ಟ್ರಲ್ಲಿ ಇದು ಓಡಾಡುತ್ತೆ. ನಿಜವಾಗ್ಲೂ ಅದು ನಾವೊಬ್ಬರೇ ಅಂತಲ್ಲ, ಎಲ್ಲ ಸಮಾಜ ಸೇವೆ ಮಾಡುವಂಥವ್ರು ಕೂಡ ಅವ್ರದ್ದೊಂದು ಬ್ಲೀಡಿಂಗ್ ಹಾರ್ಟ್ ಅಂತಲೇ ನಾವು ಹೇಳ್ಬೋದು. ಸೊ ಹಾಗಾಗಿ ಈಗ ಸಾರ್ ಅವರು ಕೂಡ ಇಷ್ಟು ನೂರು ಮಕ್ಕಳಿಗೆ, ಬುದ್ಧಿಮಾಂದ್ಯ ಮಕ್ಕಳನ್ನ ಇಟ್ಕೊಂಡು ಅವರು ಬೇರೆ ಬೇರೆ ಮೈಂಡ್ ಸೆಟ್ಸ್ ಇದ್ದರೂ ಕೂಡ, ಇಂಟೆಲೆಕ್ಚುಲಿ ಪ್ರಾಬ್ಲಮ್ ಇದ್ದರೂ ಕೂಡ ಅವ್ರ ಹತ್ರ ಅವ್ರನ್ನ ಮೋಟಿವೇಟ್ ಮಾಡಿಕೊಂಡು ಅವರನ್ನು ಮ್ಯಾನೇಜ್ ಮಾಡೋದಿದೆಯಲ್ಲ, ಇದು ತುಂಬ ಯಾರ ಕೈಯಲ್ಲೂ ಆಗೋದಿಲ್ಲ. ಸೊ ಆ ಹಾರ್ಟ್ ಇರುವಂಥವ್ರಿಗೆ, ಆ ಒಂದು ಮನಸ್ಸಿರುವಂಥವ್ರು ಮಾತ್ರ ಅದನ್ನು ಮಾಡ್ಕೊಂಡು ಹೋಗ್ಲಿಕ್ಕೆ ಸಾಧ್ಯ ಆಗುತ್ತೆ. ಸೊ ಹಾಗಾಗಿ ಆ ಮಕ್ಕಳು ಕೂಡ ಎಲ್ಲ ಕೂಡ ಗಾಡ್ ಗಿಫ್ಟ್ಸು. ನಾವು ಯಾರನ್ನೂ ನಾವು ಡಿಸ್ರೆಸ್ಪೆಕ್ಟಿಂದ ಯಾರನ್ನು ನಾವು ನೋಡಬಾರ್ದು. ಸೊ ರೆಸ್ಪೆಕ್ಟ್ಫುಲ್ಲಾಗಿ ನೋಡಬೇಕು. ಆ ಮಕ್ಕಳಿಗೂ ಕೂಡ ಏನಂತಂದರೆ ಪ್ರತಿಯೊಂದು ಅವಶ್ಯಕತೆಗಳು ಏನಿರ್ತವೆ, ಡೈಲಿ ನೀಡ್ಸು, ಆ ನೀಡ್ಸನ್ನು ಸಂಘ ಸಂಸ್ಥೆಗಳು, ವ್ಯಕ್ತಿಗಳು ಕೂಡ ಅವ್ರಿಗೆ ನೆರವೇರಿಸಬೇಕು, ತಲುಪಿಸ್ಬೇಕು, ನೀಗಿಸ್ಬೇಕು. ಸೊ ಆ ನಿಟ್ಟಿನಲ್ಲಿ ಸಾರ್ ಅವರು ತುಂಬ ಅದ್ಭುತವಾದಂಥ ಕೆಲಸ ಮಾಡ್ತಿದ್ದಾರೆ. ಅವರ ಒಂದು ಕೆಲಸಕ್ಕೆ ನಮ್ಮದ ಒಂದು ಒಂದು ಕಿರುಕಾಣಿಕೆ ಥರ, ಒಂದು ಅಳಿಲು ಸೇವೆ ಥರ ನಾವೊಂದು ಏನೋ ಒಂದು ಆ ಮಕ್ಕಳು ಚಾಪೆಯಲ್ಲಿ ಮಲಗ್ತಿದ್ದಾರೆ ಅಂತ ನಮ್ಗೆ ಗೊತ್ತಾಯಿತು. ಹಾಗಾಗಿ ಇಮ್ಮಿಡಿಯೇಟಾಗಿ ನಮಗೆ ಹಲವಾರು ದಾನಿಗಳು ಕೂ ಏನು ಸಪೋರ್ಟ್ ಮಾಡ್ತಾ ಇದ್ದಾರೆ. ನಾವು ಕೂಡ ಅದನ್ನು ಇಂಥ ಮಕ್ಕಳಿಗೆ ನಾವು ತಲುಪಿಸೋದ್ರಲ್ಲಿ ತುಂಬ ಅನುಕೂಲ ಆಗುತ್ತೆ. ಮಕ್ಕಳು ಒಂದು ಫಿಸಿಕಲ್ ರಿಲ್ಯಾಕ್ಸ್ ಸಿಗುತ್ತೆ ಮಲಗಲಿಕ್ಕೆ ಅಂತ ಉದ್ದೇಶದಿಂದ ನಾವು ಎಲ್ಲ ಇವತ್ತು ಬೆಡ್ಸನ್ನು ಸೇರಿಸಿದ್ವಿ. ಮಕ್ಕಳಿಗೆಲ್ಲ ಒಳ್ಳೇದಾಗಲಿ ಅಂತ ಹೇಳ್ತಾ, ಆಮೇಲೆ ಇದು ಕೊಟ್ಟರೆ ಸಾಲದು, ಮಲಗಲಿಕ್ಕೆ ಕಾಟ್ಸ್ ಕೂಡ ಬೇಕು ಅಂತ ನಾವು ಮೊದಲೇ ಡಿಸ್ಕಸ್ ಮಾಡಿದ್ವಿ. ಕಾಟ್ ಅಂದರೆ ಇಂಡಿವಿಜುವಲ್ ಕಾಟ್ ಅಲ್ಲ, ಒಂದು ಬಂಕರ್ ಬೆಡ್ ಸರ್, ಗ್ರೌಂಡು ಮತ್ತು ಫಸ್ಟು ಅನ್ನೋ ಥರ. ಅದನ್ನು ಕೂಡ ನಾನು ಆದಷ್ಟು ಬೇಗ ನಿಮಗೆ ವ್ಯವಸ್ಥೆ ಮಾಡೋದನ್ನು ನಾನು ಪ್ರಯತ್ನ ಮಾಡ್ತೀನಿ. ಯಾಕಂತಂದರೆ ಈ ಈಗ ಮಕ್ಕಳಿಗೆ ಸೇವೆ ಮಾಡೋದ್ರಲ್ಲಿ ಅದು ಒಂಥರ ಖುಷಿ. ಸೊ ಆದ್ದರಿಂದ ಅದನ್ನು ಕೂಡ ನಾವು ಡಿಲೇ ಮಾಡೋದು ಬೇಡ, ಅದರ ಆದಷ್ಟು ಬೇಗ ವ್ಯವಸ್ಥೆ ಮಾಡೋದ್ರಲ್ಲಿ ಕೆಲಸ ಮಾಡ್ತೀವಿ ಅಂತ ಹೇಳ್ತಾ, ಈ ನಾನು ನಿಜವಾಗ್ಲೂ ನಮ್ಮ ಮೇಘರಾಜ್ ಸರ್ಗೆ, ಆಶಾಕಿರಣ ಸಂಸ್ಥೆಗೆ, ಅಲ್ಲಿ ಇರುವಂಥ ಸ್ಟಾಫ್ಗೆ ನಿಜವಾಗ್ಲೂ ನಾನು ಕೃತಜ್ಞತೆನೂ ಅಥವಾ ಧನ್ಯವಾದಗಳು ಎರಡೂ ತಿಳಿಸ್ಬೇಕು. ಯಾಕಂತಂದರೆ ಇಷ್ಟು ಮಕ್ಕಳ ಒಂದು ಜೊತೆ ನೀವು ಬೆರೆತುಕೊಂಡು ಅವ್ರ ಜೊತೆ ನೀವು ಕೆಲಸ ಮಾಡ್ತಾ ಇರೋದು ನಿಜವಾಗ್ಲೂ ಸಂಬಳಕ್ಕಂತೂ ಕೆಲಸ ಮಾಡುವಂಥ ಕೆಲಸ ಅಲ್ಲ ಇದು.
ಹಂಡ್ರೆಡ್ ಪರ್ಸೆಂಟ್ ನಿಜ.
ನಿಜವಾಗ್ಲೂ ಅದು ಮಾನವೀಯತೆಯ ದೃಷ್ಟಿಯಿಂದ ಕೆಲಸ ಮಾಡುವಂಥದ್ದು. ನಿಜವಾಗ್ಲೂ ಅದಕ್ಕೆ ನಿಮಗೆ ಒಂದು ದೊಡ್ಡ ಜೋಹಾರ ಹೇಳ್ಬೇಕಾಗುತ್ತೆ. ಸೊ ನಿಮ್ಮ ಕೆಲಸ ಹೀಗೆ ಮುಂದುವರಿಲಿ, ನಿಮ್ಮ ಒಂದು ಆಶೀರ್ವಾದ ಮಕ್ಕಳ ಮೇಲೆ ಇರಲಿ ಅಂತ ಹೇಳ್ತಾ, ನಮ್ಗೆ ನಮ್ಮ ಜೊತೆ ಇವತ್ತು ಈ ಥರ ಇದೆ, ನಾವು ಕೊಡಬೇಕು, ಈ ಥರ ನಾವು ಇಮಿಡಿಯೇಟ್ ಕಾಂತರಾಜ ಸರ್ಕಲ್ ಇರುವಂಥ ಆಶಾಕಿರಣ ಕೊಡಬೇಕು, ಅದು ಏನು ಡೀಟೇಲ್ಸು, ಅದು ಎಷ್ಟು ಮಕ್ಕಳಿದ್ದಾರೆ, ಏನಿದ್ದಾರೆ ಎಲ್ಲ ನೀವು ತಿಳ್ಕೊಳ್ಳಿ ಸರ್ ಅಂತ ನಮ್ಮ ಸಾವಯವ ಕೃಷಿ ರಿಸೋರ್ಸ್ ಪರ್ಸನ್ ನಮ್ಮ ಅರಿವು ಪ್ರಭಾಕರ್ ಸರ್, ನಮ್ಮ ಸ್ನೇಹಿತರು ಕೂಡ ಅವ್ರಿಗೆ ಹೇಳಿದಾಗ ಅವರು ಅಚ್ಚುಕಟ್ಟಾಗಿ ಮಾಡೋದ್ರಲ್ಲಿ ನಿಪುಣರು.
ಪರಿಣಿತರು.
ಯಾವುದೇ ಕಾರ್ಯಕ್ರಮವನ್ನ ಚಿಕ್ಕದಾಗಿದ್ರು ಕೂಡ ರೀಚ್ ಆಗೋ ರೀತಿಯಲ್ಲಿ ಮಾಡುವಂಥ ಒಂದು ನೈಪುಣ್ಯತೆ ಇರುವಂಥ ವ್ಯಕ್ತಿಗಳವರು. ಅವರು ಸದಾ ನಮ್ಮ ಎಲ್ಲ ಕಾರ್ಯಕ್ರಮಗಳು ಸದಾ ನಮ್ಮ ಜೊತೆ ಇದ್ದು ಅಚ್ಚುಕಟ್ಟಾಗಿ ನಮ್ಮ ಕಾರ್ಯಕ್ರಮಗಳು ಆಗುವಂತೆ ನೋಡ್ಕೊಳ್ಳುವಂಥ ವ್ಯಕ್ತಿಯವರು. ಅವ್ರಿಗೂ ಕೂಡ ಈ ಕಾರ್ಯಕ್ರಮನ ತುಂಬ ಚೆನ್ನಾಗಿ ಆಯೋಜನೆ ಮಾಡಿದರೆ ನಿಜವಾಗ್ಲೂ ನಿಮಗೂ ಕೂಡ ನಾನು ಕೃತಜ್ಞತೆ ತಲುಪಿಸ್ಬೇಕು ಸರ್. ಪ್ರತಿಯೊಂದು ಯೂನಿಫಾರ್ಮ್ ಕಾರ್ಯಕ್ರಮಗಳಾಗಿರ್ಬೋದು, ಇನ್ನು ಯಾವುದೇ ರೀತಿಯಾದ ಕಾರ್ಯಕ್ರಮಗಳಾಗಿರ್ಬೋದು, ಆಯೋಜನೆ ಮಾಡೋದ್ರಲ್ಲಿ ನೀಟಾಗಿ ಆಯೋಜನೆ ಮಾಡಿ ನಮಗೆಲ್ಲ ನೀವು ಮಾಡಿಕೊಟ್ಟಿದ್ದೀರ. ಜೊತೆ ಜೊತೆಯಲ್ಲೇ ಇದ್ದು, ಸಂಸ್ಥೆಯ ಜೊತೆಯಲ್ಲೇ ಇದ್ದು ನೀವೆಲ್ಲ ಇಷ್ಟೆಲ್ಲ ಮಾಡಿಕೊಟ್ಟಿರೋದು ನಿಜವಾಗ್ಲೂ ನಾನು ಕೂಡ ನಿಮಗೆ ಧನ್ಯವಾದಗಳನ್ನು ತಿಳಿಸ್ತಾ, ನಮ್ಮ ಮೇಘರಾಜ್ ಅವರು ಮತ್ತು ಅವ್ರ ಟೀಮ್ಗೆಲ್ಲ ಮಕ್ಕಳಿಗೆಲ್ಲ ಒಟ್ಟಿಗೆ ಕೂಡ ಧನ್ಯವಾದಗಳನ್ನು ತಿಳಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. Thank you.